ಸ್ನೇಹಿತರೆ ನಮಸ್ಕಾರ, pigeon Pulse YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಕರುನಾಡಿನ ಗಿರೇಬಾಜಿ ಕಲಾ ಪ್ರಪಂಚದ ಶೋಕ್ದಾರ್ ಕಲಾ ಬಂಧುಗಳಿಗೆ ಸ್ವತಂತ್ರ ದಿನೋತ್ಸವದ ಆರ್ಥಿಕ ಶುಭಾಶಯಗಳನ್ನ ವ್ಯಕ್ತಪಡಿಸ್ತಾ ಇದ್ದೀನಿ pigeon Pulse YouTube channel ಕಡೆಯಿಂದ. ಮುಂದೆ ಇವತ್ತು ಒಂದು ಟೂರ್ನಮೆಂಟ್ ಏನು ಹಮ್ಮಿಕೊಂಡಿದ್ದೀವಿ, ಇದು ಸ್ಪೆಷಲ್ ಟೂರ್ನಮೆಂಟು, ಏರಿಯಾ ಟೂರ್ನಮೆಂಟ್ ಇದಾಗಿರುತ್ತೆ. ಇವತ್ತೆಲ್ಲ ಏನು ಸುಮಾರು ನೀವು ನೋಡಿರ್ಬೋದು, ಸುಮಾರು ಪ್ರತಿಯೊಂದು ದಾವಡಿ ಅಂದರೆ ಒಂದು ಮಲ್ಲೇಶ್ವರಮಲ್ಲಿ ಇರ್ತಕ್ಕಂಥ ಪ್ಯಾಲೇಸ್ ಗುಟ್ಟಳ್ಳಿಲಿ ಅದು ಪ್ರತಿಯೊಬ್ಬರು ಶೋಕ್ದಾರರು ಅಂದರೆ ಪ್ರತಿಯೊಬ್ಬರು ದಾವಡಿಯವರು ಬಂದು ಇವತ್ತು ಅಕ್ಕಿನ ಹಾರಾಟ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಒಂದು ಈ ತರ ಒಗ್ಗಟ್ಟನ್ನ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇದೇ ತರದ ಒಗ್ಗಟ್ಟು ಪ್ರತಿಯೊಂದು ಏರಿಯಾದಲ್ಲೂ ಮಾಡ್ಲಿ ಅಂತ ನಾನು ಒಂದು ಗಿರೇಬಾಜಿ ಒಂದು ಬಾಂಧವರಲ್ಲಿ ಕೇಳ್ಕೊಳ್ತೀನಿ.
ಸರ್ ನಮಸ್ಕಾರ, ನಾನು ಪೈಪ್ಲೈನಿಂದ ರಾಜು ಮಾತಾಡ್ತಿರೋದು. ಏನಂದರೆ ಆಗಸ್ಟ್ 15ಗೆ ಸ್ಪೆಷಲಾಗಿ ಬಿಡೋ ದಿನ ಅಕ್ಕಿಗೆ. ಟೂರ್ನಿಮೆಂಟ್ ಎಲ್ಲ ಮುಗ್ದಿದ ಮೇಲೆ ಎಲ್ಲ ದಾವಡಿಯವರು ಒಗ್ಗಟ್ಟಲ್ಲಿ ಬಲ ಇದೆ ಅಂತ ತೋರ್ಸೋದಕ್ಕೋಸ್ಕರ ಈ ಅಕ್ಕಿ ಎಲ್ಲರೂ ಒಂದೇ ದಿನ ಬಿಡೋಕ್ಕೆ ಇದೊಂದು ಅವಕಾಶ ಇದೆ. ಯಾಕಂದರೆ ಟೂರ್ನಿಮೆಂಟ್ಗೆಲ್ಲ ಒಂದೊಂದು ಅಕ್ಕಿ ಬಿಡ್ತಾರೆ. ಇದೇನಂದರೆ ಸ್ಪೆಷಲ್ ಥರನೇ ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ಲು. ಎಲ್ಲರೂ ಎಷ್ಟು ದಾವಡಿ ಇದೆಯೋ ಎಲ್ಲರಿಗೂ ಚಾನ್ಸಸ್ ಇದೆ. ಎಲ್ಲರೂ ಸೇರಿ ಅಕ್ಕಿ ಬಿಡೋದಕ್ಕೆ ಇದೊಂದು ಅವಕಾಶ ಕೊಟ್ಟಿರೋದು ಎಲ್ಲರೂ. ಅಂದರೆ ಇದನ್ನ ನಡೆಸಿ ಒಂದು 5 ವರ್ಷದಿಂದ ನಡೆಸ್ತಾ ಇದ್ದೀವಿ. ದೊಡ್ಡ ದೊಡ್ಡವರೆಲ್ಲ ಇದಕ್ಕೆ ಇನ್ವಾಲ್ವ್ ಆಗಿದ್ರು. ಅಂದರೆ ಪೈಪ್ಲೈನ್ ಬಾಬು ಅವರು ಇದ್ರು, ಇವಾಗ ಮೈ ಹುಷಾರಿಲ್ಲದೆ ಇದ್ದಾರೆ, ಇಲ್ಲಾಂದರೆ ಅವರು ಬಂದಿರೋರು. ಯಾಕಂದರೆ ಎಲ್ಲರೂ ಒಂದೇ ಸಮ ಅಂತ ತೋರ್ಸೋದಕ್ಕೆ ಅಕ್ಕಿ ಶೋಕಲ್ಲಿ ಭೇದ ಭಾವ ಇಲ್ಲ, ದೊಡ್ಡವರು ಚಿಕ್ಕವರು ಅಂತ. ಅದ್ರ ನಂತರ ಇದು ನಾವು ಮಾಡ್ತಾ ಇದ್ದೀವಿ ಸರ್. ದೊಡ್ಡವರು ಹಂಗೆ ನಮ್ಮ ಮುನೀಶ್ವರ ದಾವಡಿ ಅವರು, ವೆಂಕಟೇಶನ್ ಅವರು, ಅವ್ರಿಗೂ ಕೊಡ್ತೀನಿ ದಯವಿಟ್ಟು.
ಸರ್, ನಮ್ಮ ಪ್ಯಾಲೇಸ್ ಗುಟ್ಟಳ್ಳಿಯಿಂದ ಮುನೇಶ್ವರ ದೌಡಿ ಅವ್ರು ಮಾತಾಡ್ತಾ ಇರೋದು. ವರ್ಷ ವರ್ಷನೂ ಬಿಟ್ಟು ಇದು ಒಳ್ಳೇದಾಯ್ತಾ ಇದೆ. ಈ ವರ್ಷನೂ ಬಿಟ್ಟು ಎಲ್ಲರೂ ಚೆನ್ನಾಗಿ ಆಡಿಸ್ಲಿ, ಆದರೆ ಯಾವುದೇ ಜಗಳಗಳು ಬೇಡ, ಚೆನ್ನಾಗಿ ಆಡಿಸ್ತಾ ಇದ್ದೀವಿ. ಇನ್ನು ಮುಂದಕ್ಕೂ ಹಂಗೆ ಆಡಿಸ್ಕೊಂಡು ಹೋಗೋದು ಅಂತ ಇದು ಮಾಡ್ತಾ ಇದ್ದೀನಿ ಸರ್.
ಸರ್.
ಇದು ಪ್ಯಾಲೇಸ್ ಗುಟ್ಟಳ್ಳಿ ಕಪ್ ಇದು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಅದೆಲ್ಲ ಕಟ್ ಮಾಡಿ
ಈ ಮಾಡೋ ಉದ್ದೇಶ ಏನಂದ್ರೆ ಬಂದಾವಡೆಯಲ್ಲಿ ಯಾವುದೇ ತಂಡೆ ತಕರಾರು ಬರಬಾರ್ದು ಅಂತ ಒಂದೇ ದಿವಸ ಬಿಡೋದು, ಎಲ್ಲಾರು ಖುಷಿಯಾಗಿರೋಣ, ಒಳ್ಳೆ ಹಬ್ಬ ತರ ಮಾಡೋಣ ಅಂದ್ಬಿಟ್ಟು ಏನು ತೊಂದರೆ ಇಲ್ಲದೆ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಈ ಸರಿ ಗುಟ್ಟಳ್ಳಿ ಪ್ಯಾಲೇಸ್ಗೆ ಒಳ್ಳೆ ಹೆಸರು ಬಂದೈತೆ ಬ್ಯಾಂಗ್ಳೂರ್ಗೆ. ನಮ್ಮ ಬಾಬಣ್ಣ ಅವರು ಲಾಸ್ಟ್ ಟೈಮ್ ಇದ್ರು, ಚೆನ್ನಾಗಿದ್ರು. ಈ ಸರಿ ಮೈ ಹುಷಾರಿಲ್ಲ. 13 ಚಿಲ್ಲರೆ ಒಂದು 2 ರೌಂಡ್ ಬಿಟ್ಟಿದ್ದಾರೆ. ಆದರೆ ಒಂದು 8 ರೌಂಡ್ ಅಕ್ಕಿ ತುಂಬಾ ಚೆನ್ನಾಗಿ ಬಿಟ್ಟಿದ್ದಾರೆ ಬ್ಯಾಂಗ್ಳೂರ್ಗೆನೆ. ಅವ್ರ ಜಾತಿ HMT ಅಂತ ಅವ್ರ ತಂಡದವ್ರು ತುಂಬಾ ಚೆನ್ನಾಗಿ ಆಡ್ಸಿದ್ದಾರೆ ಸರ್. ಅದೇ ತರ ಪೈಪ್ ಲೈನಲ್ಲೂ ತುಂಬಾ ದಾವಡಿಗಳಿದೆ, ಸೀನಿಯರ್ಗಳಿದ್ದಾರೆ, ಅವರು ಚೆನ್ನಾಗಿ ಆಡ್ಸ್ಕೊಂಡ್ ಬರ್ತಾ ಇದ್ದಾರೆ ಸರ್.
ಸ್ನೇಹಿತರೆ ನಮಸ್ಕಾರ, pigeon Pulse ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಮ್ಮ ಏರಿಯಾ ಟೂರ್ನಮೆಂಟು ಪ್ಯಾಲೇಸ್ ಗುಟ್ಟಳ್ಳಿ ಟೂರ್ನಮೆಂಟು ಒಂದು ಏನಿದೆ, ಇವಾಗ ಗಿರೆ ಬಾಜಿ ಒಂದು ಕುಟುಂಬ ಏನಿದೆ ಅದು ಪ್ರತಿಯೊಬ್ಬರೂ ಸೇರಿ ಒಂದು ಯುಗಾದಿ ಹಬ್ಬ ಮತ್ತೆ ಸಂಕ್ರಾಂತಿ ಹಬ್ಬ ಯಾವ ಥರ ಆಚರಣೆ ಮಾಡ್ತಾ ಇದ್ದಾರೆ, ಅದೇ ರೀತಿಲೇ ನಮ್ಮ ಒಂದು ಏರಿಯಾದಲ್ಲಿ ಪ್ರತಿಯೊಬ್ರು ಗಿರೆ ಬಾಜಿ ಒಂದು ಪಾರಿವಾಳ ಏನ್ ಸಾಕ್ತಾ ಇದ್ದಾರೆ ಅವ್ರದ್ದೆಲ್ಲಾನು ಒಂದು ಫ್ಯಾಮಿಲಿ ಅಂತ ತೋರ್ಸ್ಲಿಕ್ಕೋಸ್ಕರ ಇದು ಪ್ರತಿ ವರ್ಷನೂ ಆಗಸ್ಟ್ 15 ಇವರು ಪ್ರತಿ ವರ್ಷನೂ ಎಲ್ಲರೂ ಒಗ್ಗಟ್ಟಿನಿಂದ ಹಕ್ಕಿಗಳನ್ನ ಹಾರಾಟಕ್ಕೆ ಬಿಡ್ತಾ ಇದ್ದಾರೆ. ಸರ್, ಇದ್ರ ಬಿಡೋ ಅಂತ ಉದ್ದೇಶ ಏನು ಸರ್?
ಸರ್, ಅದೇ ಇಲ್ಲಿ 18ರಿಂದ 20 ದಾವಡಿ ಗಂಟೆ ಇದೆ, ಬಂದು ದಾವಡಿಗಳು ಇದೆ.
ಓಕೆ.
ಅಂದರೆ ಟೂರ್ನಿಮೆಂಟ್ಗಳು ಕಟ್ಟಕ್ಕೆ ಆಗಿ ಬಿಡದೇ ಇರೋಕ್ಕಾಗಲ್ಲ. ಯಾಕಂದರೆ 7 ದಿನಾನು 7 ಜನ ಬಿಡ್ಬೇಕು ಇಲ್ಲಿ.
ಹೌದು.
ಈ ಗುಟ್ಟಳ್ಳಿ ಪ್ಯಾಲೇಸ್ ಗುಟ್ಟಳ್ಳಿ ಇದೆಯಲ್ಲ, ಅದರಲ್ಲಿ 16ರಿಂದ 20 ದಾವಡಿ ಇದೆ. ಬಂದ್ ದಾವಡಿ ಸಮಸ್ಯೆಯಿಂದ ಕೆಲವೊಬ್ರು ಕಟ್ಟಿದ್ರೂ ಬಿಡಕ್ಕಾಗಲ್ಲ.
ಅಂದ್ರೆ ಇನ್ನೊಬ್ರು ಪ್ರೋತ್ಸಾಹ ಕೊಡೋಕ್ಕೋಸ್ಕರ ಇವ್ರು ಅದನ್ನ ಇದ್ ಮಾಡ್ಕೋತಾರೆ.
ಹೌದೌದು, ಇವಾಗ ಸಾಕಿರ್ತಾರೆ, ಚಿಕ್ಕ ಹುಡುಗರಾಗ್ಲಿ ದೊಡ್ಡವರಾಗಿರ್ಲಿ, ಬಿಡಕ್ಕೆ ಚಾನ್ಸಸ್ ಇರಲ್ವಲ್ಲ. ಅದಕ್ಕೆ ಏನಂದ್ರೆ ಅವ್ರಿಗೂ ಬೇಜಾರಾಗೋದ್ ಬೇಡ.
ಓಕೆ.
ಇವಾಗ ಸಾಕ್ಬಿಟ್ಟು ಏನ್ ನಾನು ಟೂರ್ನಿಮೆಂಟ್ ಕಟ್ಟಿ ಆ ದಿನ ಬಿಡಕ್ ಆಯ್ತಿಲ್ವಲ್ಲ ಅಂತ ಚಿಂತೆ ಮಾಡೋದಕ್ಕಿಂತ ಇದೊಂದು ಯಾರೇ ಆಗಿದ್ರೇನು ಪರವಾಗಿಲ್ಲ, ಚಿಕ್ಕ ಹುಡುಗರಾಗ್ಲಿ ಡೇಟ್ ಸಿಗೋದಿಲ್ಲ, ಇವಾಗ ಉಡಾನ್ ಮಾಡೋಕ್ಕಾಗಲ್ಲ ಅಂಥದ್ದೆಲ್ಲ ವಿಷಯಗಳು ಸಮಸ್ಯೆ ಜಾಸ್ತಿ ಇದೆ ನಮ್ಮ ಪ್ಯಾಲೇಸ್ ಗುಟ್ಟಳ್ಳಿನಲ್ಲಿ.
ಹೌದು.
ಅದಕ್ಕೋಸ್ಕರ ಇದೇನ್ ಮಾಡಿದೀವಿ ಅಂದ್ರೆ ಎಲ್ಲಾರು ಅಂದ್ರೆ ಟೋಟಲ್ ಎಷ್ಟು ಜನ ಅಕ್ಕಿ ಇಕ್ಕಿದಾರ ಆದಷ್ಟು ಖುಷಿಯಾಗಿ ಬಿಡಬೇಕು ಅನ್ನೋ ಉದ್ದೇಶದಿಂದ ಆಗಸ್ಟ್ 15 ಬಿಡ್ತಾ ಇದೀವಿ.
ಉದ್ದೇಶ ಇಟ್ಕೊಂಡು ಇದು ಮಾಡ್ತಾ ಇದ್ದೀರಾ. ಓಕೆ ಸರ್, ಇದ್ರದ್ದು ಇವಾಗ ಏನು ಇವತ್ತು ಹಾರಾಟ ಏನು ಮಾಡ್ತಾ ಇದ್ದೀರಾ, ಅವ್ರಿಗೆ ಪ್ರೈಸ್ ಅಂತ ಯಾವ ಥರ ಇದು ಮಾಡ್ತಾ ಇದ್ದೀರಾ ಸರ್?
ಪ್ರೈಸ್ ಅಂದ್ರೆ ಸರ್ ಟ್ರೋಫಿ ಮಾಡ್ತಾ ಇದೀವಿ ಸರ್.
ಟ್ರೋಫಿ ಕೊಡ್ತಾ ಇದ್ದೀರಾ.
ಹೌದು.
ಓಕೆ, ಫಸ್ಟು ಸೆಕೆಂಡು ಥರ್ಡ್ ಅಂತ ಇದೆಯಲ್ಲ?
ಇಲ್ಲ, ಯಾಕಂದ್ರೆ ಹೋದ್ ಸತಿ ಮಾಡಿದ್ರಿ, ಈ ಸತಿ 11 ಜನ ಕಟ್ಟಿದ್ದಾರೆ, ಒಂದೇ ಟ್ರೋಫಿ ಮಾಡೋಣ ಅಂತ.
ಓಕೆ.
ಆದ್ರೆ ಎಲ್ಲಾರ್ಗೂ ಟ್ರೋಫಿ ಉಂಟು, ಬಟ್ ಮೇನ್ ಫಸ್ಟ್ ಪ್ರೈಸ್ ಮಾತ್ರ ಇದು ಮಾಡೋಣ.
ಹಾಂ, ಅಂದರೆ ನೆನಪಿನ ಕಾಣಿಕೆ ಅಂತ ಪ್ರತಿಯೊಬ್ಬರಿಗೂ ನೀವು ಕೊಡ್ತಾ ಇದ್ದೀರಾ, ಬಟ್ ಟ್ರೋಫಿ ಅಂತ ಒಂದೇ ಒಂದು ಕೊಡ್ತಾ ಇದ್ದೀರಾ.
ಹೌದು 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 ಹೌದು, ಒಂದೇ ಒಂದು ಕೊಡ್ತಾ ಇದ್ದೀವಿ
ಓಕೆ, ಅದನ್ನ ಯಾವತ್ತು ಕೊಡ್ತಾ ಇದ್ದೀರಾ ಸರ್?
ಸರ್. ಅದು ಸೆಪ್ಟೆಂಬರ್ಗಳು ಕೊಡೋಣ ಅಂತ.
ಓಕೆ
ಯಾವ ರೀತಿ ಅದೇ ಕ್ಲೀನಾಗಿ ಡಿಸೈಡ್ ಮಾಡ್ಕೊಂಡು ಎಲ್ಲಾರನ್ನೂ, ಇವಾಗ ನಾನೊಬ್ಬ ಡಿಸಿಷನ್ ತಗೊಳಕ್ಕಾಗಲ್ಲ, ಏರಿಯಾನಲ್ಲಿ ಎಲ್ಲಾರನ್ನೂ ದೊಡ್ಡವರು ಚಿಕ್ಕವರು ಎಲ್ಲಾರನ್ನೂ ಕೇಳ್ಕೊಂಡು ಒಂದಿನ ಚೆನ್ನಾಗಿ ಮಾಡ್ಬೇಕಂದ್ರೆ ಹೋದ್ ಸತಿ ಮಾಡಿದ್ರಿ, ಈ ಸತಿ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಎಲ್ಲಾರನ್ನೂ ಕೇಳ್ಕೊಂಡು ಬರೋ ತಿಂಗಳು ಮಾಡೋಣ ಅಂತಿದೀವಿ ಸರ್.
ಓಕೆ ಓಕೆ ಹ್ಞೂ ಓಕೆ ಸರ್, ಇವತ್ತು ಅಕ್ಕಿಗಳು ಬಿಡ್ತಾ ಇದಾರಲ್ವಾ, ಪ್ರತಿಯೊಬ್ಬರು ಬಿಡ್ತಾ ಇದಾರೆ.
ಹೌದು
ಇವಾಗ ಯಾವ ಥರ ಅದನ್ನ ಜಡ್ಜ್ಮೆಂಟ್ ಅಂತ ತಗೊಳ್ತೀರಾ ಸರ್ ಇವತ್ತು?
ಸರ್, ಜಡ್ಜ್ಮೆಂಟ್ ಅಂತ
ಅಂದ್ರೆ ಇವಾಗ ಎಲ್ಲರೂ ಇಡೀ ಏರಿಯಾದಲ್ಲಿ ಎಲ್ಲರೂ ಬಿಡ್ತಾ ಇದಾರೆ ಇವತ್ತು ಅಕ್ಕಿನ.
ಹೌದು
ಅದರಲ್ಲಿ ಇವಾಗ ಏನಂತ ಹೇಳಿದ್ರೆ ಜೋಡಿ ಆಯ್ತು, ಇದಾಯ್ತು, ಆ ಥರದೆಲ್ಲ ಸಮಸ್ಯೆಗಳೆಲ್ಲ ಬಂದಾಗ ಯಾವ ಥರ ಅದನ್ನ ಪ್ರಿಕಾಕ್ಷನ್ ತಗೊಂಡಿದ್ದೀರಾ ಅಂತ?
ಹೌದು ಸರ್. ಇದು ಏನಂದ್ರೆ ಎಲ್ಲ ಒಂದೇ ರೂಲ್ಸ್ ಏನಿದೆಯೋ ಅದೇ ರೂಲ್ಸ್ ಏನೇ, ಬಟ್ ಏನಂದ್ರೆ ಜೊತೆನಲ್ಲಿ ಆಡ್ಬೋದು, ಅಂದ್ರೆ ಜೊತೆ ಹಿಡ್ಕೊಂಡು ಆಡ್ಬೋದು, ಆದ್ರೆ ಚೆಕ್ ಬಂದಿಗೆ ಅಕ್ಕಿ ಮನೆ ಮೇಲೆ ಬರಬೇಕು.
ಹ್ಞೂ ಓಕೆ ಓಕೆ
1 ಅವರ್ ಒಳಗೆ ಒಂದು ಸತಿ ಮನೆ ಮೇಲೆ ಬರಬೇಕು.
ಹ್ಞೂ
ಇನ್ನೊಂದೇನಂದ್ರೆ ಛತ್ರಿ ಬರ್ತಿನೇ ಮಾಡಬೇಕು.
ಓಕೆ, ಅಂದರೆ 15 ಫೀಟ್.
ಇವಾಗ ಮುಂಚೆ ಮಾಮೂಲಿ ರೆಗ್ಯುಲರ್ ಯಾವುದೇ ಟೂರ್ನಿಮೆಂಟಲ್ಲೂ ಜೊತೆ ಹಿಡ್ಕೊಂಡು ಆಡಿದ್ರೆ 1 ಅವರಲ್ಲಿ ಔಟು, ಇದು ಔಟ್ ಇಲ್ಲ.
ಹೌದು. ಓಕೆ,
ಜೊತೆ ಹಿಡ್ಕೊಂಡು ಸಾಯಂಕಾಲ ಗಂಟ ಆಡ್ಲಿ, ಆದ್ರೆ ಮನೆ ಮೇಲೆ ಬರಬೇಕು. ಇವಾಗ ಮನೆ ಮೇಲೆ ಬಂದು 1 ಅವರ್ಗೆ ಒಂದ್ಸತಿ ಚೆಕ್ ಬಂದಿಗೆ ಬರಬೇಕು.
ಮನೆ ಮೇಲೆ ಬಂದೇ ಆಡಬೇಕು. ಓಕೆ, ಬಟ್ ಎಲ್ಲ ಟೂರ್ನಮೆಂಟ್ ಥರನೂ ನಿಮ್ಮದು ಕೂಡ ಟೂರ್ನಮೆಂಟ್ ಛತ್ರಿನೇ ಫಿನಿಶಿಂಗಾ?
ಹೌದು, ಛತ್ರಿ ಫಿನಿಶ್.
ಅಕಸ್ಮಾತ್ ಏನಾದ್ರು 15 ಅಡಿ ಇತ್ತಲ್ಲ, ಆ ಥರದ್ದೇನು
ಇಲ್ಲ ಸರ್, ಆ ಥರ ಇಲ್ಲ. ಇದ್ರಲ್ಲಿ ಮಾತ್ರ ಛತ್ರಿ ಬರ್ತಿ.
ಛತ್ರಿ ಬರ್ತಿನೇ ಮಾಡ್ತಾ ಇದ್ದೀರಾ?
ಹೌದು
ಮತ್ತೆ ಇನ್ನ ಇವಾಗ ಏನು ಬಿಡ್ತಾ ಇದಾರೆ ಇವಾಗ ಪ್ರತಿಯೊಬ್ರು ಇವಾಗ ಅಕ್ಕಿಗಳು ಬಿಡ್ತಾ ಇದಾರಲ್ಲ, ಅದ್ರಲ್ಲಿ ಏನಂತ ಹೇಳಿದ್ರೆ ಇವಾಗ ಅಕಸ್ಮಾತ್ ಏನಾದ್ರೂ ತುಂಬಾ ಲಾಂಗ್ ಟೈಮ್ ಆಯ್ತು, ಆ ಥರ ಆಯ್ತು ಅಂತ ಹೇಳಿದ್ರೆ ಅವ್ರನ್ನ ಯಾವ ಥರ ಕನ್ಸಿಡರ್ ಮಾಡ್ತೀರಾ?
ಹೌದು ಹಾಂ
ಅಂದ್ರೆ ಇವಾಗ ಜೋಡಿ ಆಗಿ ಲಾಂಗ್ ಟೈಮ್ ಆಯ್ತು, 1 ಅವರ್ಗಿಂತ ಬಿಫೋರ್ ಛತ್ರಿ ಅಂದ್ರೆ ದಾವಡಿ ಹತ್ರ ಬರಲಿಲ್ಲ ಅಂತ ಹೇಳಿದಾಗ
ಹ್ಞೂ ಸರ್, ಆ ಅಕ್ಕಿಗೆ ಮಾನ್ಯತೆ ಇರಲ್ಲ ಸರ್, ಔಟ್ ಮಾಡ್ತೀವಿ.
1 ಅವರ್ ಒಳಗಡೆ ಅದು.
ಅದು ಯಾವುದೇ ಅರ್ಧ ಗಂಟೆ ಆಡಲಿ 1 ಅವರ್ ಆಡಲಿ, ಅಕ್ಕಿ ಬಂದು 1 ಅವರ್ ಒಳಗೆ ಛತ್ರಿ ಮೇಲೆ ಬರಬೇಕು, ಅಂದರೆ ಚೆಕ್ ಬಂದಿಗೆ ಬರಬೇಕು.
ಓಕೆ, ಅಲ್ಲ ಜೊತೆ ಹಿಡ್ಕೊಂಡು ಆಡ್ತಾ ಇರ್ತಲ್ಲ ಬೇರೆ ದಾವಡಿ ಇಲ್ಲ, ಅವಾಗ ಏನು ಮಾಡ್ತೀರಾ?
ಹೌದೌದು, ಅಂತ ಅಕ್ಕಿ ಇವಾಗ ಮನೆ ಮೇಲೆ ಬರಲಿಲ್ಲ ಅಂದರೆ ಔಟ್ ಮಾಡೋ ಇದಿದೆ ಸರ್.
ಓಕೆ ಸ್ನೇಹಿತರೆ ನೋಡಿ, ಈ ಥರದ್ದು ಒಗ್ಗಟ್ಟು ಅನ್ನೋದು ಪ್ರತಿಯೊಂದು ನಮ್ಮ ಏರಿಯಾದಲ್ಲಿ ಅಂತಲ್ಲ, ಇಡೀ ಕರ್ನಾಟಕದಲ್ಲೇ ಪ್ರತಿಯೊಬ್ಬರು ಈ ಥರ ಒಂದು ಒಂದು ಏರಿಯಾದಲ್ಲಿ ಏನಿದೆ ಒಂಥರ ಅಣ್ತಮ್ಮದಿರ್ ಥರ ಇದ್ದೀವಿ ಅನ್ನೋ ಒಂದು ತೋರ್ಸ್ಲಿಕ್ಕೋಸ್ಕರ ಇದೊಂದು ಪ್ಯಾಲೇಸ್ ಗುಟ್ಟಳ್ಳಿ ಟೂರ್ನಿಮೆಂಟ್ ಏನು ನಡೀತಾ ಇದೆ, ಇದನ್ನ ಪ್ರತಿ ವರ್ಷನೂ ನಡೀಲಿ, ತುಂಬಾನೇ ಗ್ರ್ಯಾಂಡಾಗಿ ನಡೀಲಿ ಅಂತ ನಾನು ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಾನು ಇವ್ರ ಹತ್ರ ಕೇಳ್ಕೊಳ್ತೀನಿ. ಒಳ್ಳೇದಾಗ್ಲಿ ಸರ್.
Thank you sir. ಇವರು HSH loft Harish, Santu, Srinivas, Santu, Harish, ಇವ್ರು 3 ಜನ ಈ ದಾವಡಿ ಕಡೆಯಿಂದ ಅಕ್ಕಿ ಬಿಡ್ತಾ ಇರೋರು, ಅವ್ರ ಫ್ರೆಂಡ್ಸ್ ಇವರು. ಹ್ಮ್ ಹ್ಮ್ ಅಕ್ಕಿ ಬಣ್ಣನು ದಾವಡಿ ಹೆಸರು ದಾವಡಿ ಅವರೇ ಹೇಳ್ತಾರೆ ಸರ್. ಸೀಲ್ ಹೊಡಿತಾ ಇದ್ದೀನಿ.
ದಾವಡಿ ಹೆಸರು
ಅವರು ಬೇರೆ ಮಾತಾಡ್ತಾರೆ.
ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೌಡಿ, ಬಸಪ್ಪ ದೌಡ.
ಬಣ್ಣ ನೀವೇ
HMT Vishwanath Davadi,
HMT ರೇಗ್ದಾರ್.
Hanuman Davadi,
Hanumanth
Hanuman Davadi. Roshan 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 Roshan.
Shri Lakshmi Narasimhaswamy Davadi, Guldar.
ಬೈಲಿಕೋಲ್ ಮುನೇಶ್ವರ ದಾವಡಿ ತಾಮ್ರಲ್ಲಿ ಬಿಡ್ತೈತೆ. ಬೈಲಿಕೋಲ್ ಮುನೇಶ್ವರ ದಾವಡಿ ತಾಮ್ರಲ್ಲಿ ಬಿಡ್ತೈತೆ.
ದಾವಡಿ ಹೆಸರು.
ಮುನೇಶ್ವರ ದಾವಡಿ, ಪ್ಯಾಲೇಸ್ ಗುಟ್ಟಳ್ಳಿ.
ಅಕ್ಕಿ ಬಣ್ಣ, ಧೂಮ ಬಣ್ಣ.
ಓಂ ಶ್ರೀ ಗಂಗಮ್ಮ ದಾವಡಿ. ಓಂ ಶ್ರೀ ಗಂಗಮ್ಮ ದಾವಡಿ, ಸರ್ಜಾ ಹೇಗ್ದಾರು.
ಮಹಾದೇವ ಸ್ವಾಮಿ ಶೇಷಗಿರಿ.
ಹಂಗಂತೀರಾ?
ಹಿಂದೆ ಮುಂದೆ ಬೇಡ, ಕರೆಕ್ಟಾಗಿ.
ಸರ್ ಹೇಳ್ಬಿಡೋಣ ಹಂಗೆ. ಅಲ್ಲಿ ಕೈ ಕೊಡಪ್ಪ. All the best sir, all the best. ಹಾ, ಅಕ್ಕಿ ಬಿಡೋರು ಬನ್ನಿ, ಅಕ್ಕಿ ಬಿಡೋರೆಲ್ಲ ಈ ಕಡೆ ಬಂದ್ಬಿಡಿ. ಬನ್ನಿ ಬನ್ನಿ, ಬಾ ಬಿಡಿಗ ಅಂತೆ.
ಎಲ್ಲ ಇಲ್ಲಿ ಬನ್ನಿ ಒಂಚೂರು ಬೇಗ.
ಇಬಿಡಿ ಬಿಡಿ, ಈ ಕಡೆ ಬನ್ನಿ. ಒಂದೇ ನಿಮಿಷ. ಬರ ಬರ ಬರ. ಏ ನಿಂತ್ಕೊಳ್ಳೋದು, ನಿಂತ್ಕೋಬೇಕಂತ.
ಸರ್, ಪ್ಯಾಲೇಸ್ ಗುಟ್ಟಳ್ಳಿ ಕಪ್ಪಿಂದ ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಎಲ್ಲರೂ ಸಂತೋಷದಿಂದ ಬಿಡಿ. Happy Independence Day.
ಸರ್, ಇವಾಗ ಎಲ್ಲ ಒಗ್ಗಟ್ಟಲ್ಲಿ ಅಕ್ಕಿ ಬಿಟ್ಟಿದೀವಲ್ಲ, ಇದೇನಂದ್ರೆ ಮುಂದಿನ ಅಪ್ಡೇಟು ಸಂಜೆ ಅಷ್ಟೊತ್ತಿಗೆ ಎಲ್ಲ ಕ್ಲಿಯರ್ ಮಾಡಿಸ್ತೀವಿ ಸರ್. ಯಾವ್ದು ಲಾಂಗ್ ಮಾಡ್ತದೆ ಏನು ಎತ್ತ ಎಲ್ಲ ಕ್ಲಿಯರ್ ಮಾಡಿಸ್ತೀವಿ.
ಪ್ರತಿಯೊಂದು ಇವಾಗ ಏರಿಯಾ ಒಂದು ಗ್ರೂಪ್ ಅಲ್ಲಿ ಅಪ್ಡೇಟ್ ಸಿಗ್ತಾ ಇರುತ್ತೆ ಸರ್ ನಮಗೆ?
ಹೌದೌದು, ಖಂಡಿತ. ಒನ್ ಅವರ್ಗೆ ಒಂದ್ಸತಿ ಅಪ್ಡೇಟ್ ಮಾಡ್ತಾ ಇರ್ತಾರೆ ಸರ್, ಯಾರ ಅಕ್ಕಿ ಆಡ್ತೈತೆ ಏನು ಎತ್ತ ಅಂತ ಸರ್ ಎಲ್ಲ.
ರೆಫ್ರಿಗಳು ಅಪ್ಡೇಟ್ ಮಾಡ್ತಾ ಇರ್ತಾರೆ.
ಹೌದೌದು, ಖಂಡಿತ ಸರ್.
ಪ್ರತಿ ಅವರ್ಗೂ ನಮ್ಗೆ ಅಪ್ಡೇಟ್ ಸಿಗುತ್ತೆ ಹಾಗಾದ್ರೆ.
ಖಂಡಿತ. Thank you sir.